ಪಾರ್ವತಿ ದೇವಿಯ ಜೀವನಚರಿತ್ರೆ. ಪಾರ್ವತಿ ದೇವಿ ಹಿಮಾಲಯ ಪರ್ವತ ರಾಜ ಹಿಮವಾನ್ ಮತ್ತು ಅವರ ಪತ್ನಿ ಮೇನಾದೇವಿಯ ಪುತ್ರಿಯಾಗಿದ್ದರು. ಅವರು ಈ ಜಗತ್ತಿನ ಶಕ್ತಿಯ ಅವತಾರ ಮತ್ತು ಪರಮಶಿವನ ಪ್ರಿಯ ಪತ್ನಿಯಾಗಿದ್ದಾರೆ. ಪಾರ್ವತಿ ಎಂಬ ಹೆಸರು ಎ ಪರ್ವತದ ಪುತ್ರಿ ಎ ಎಂಬ ಅರ್ಥವನ್ನು ಹೊಂದಿದೆ. ಹಿಂದಿನ ಜನ್ಮ ಸತೀದೇವಿ. ಪಾರ್ವತಿ ದೇವಿಯ ಹಿಂದಿನ ಜನ್ಮ ಸತಿ ಎಂಬ ಹೆಸರಿನಲ್ಲಿ ಪ್ರಜಾಪತಿ ದಕ್ಷನ ಪುತ್ರಿಯಾಗಿ ಹುಟ್ಟಿದಳು. ಸತಿ ಶಿವನಿಗೆ ಪರಮಭಕ್ತೆಯಾಗಿದ್ದು ಅವರೊಂದಿಗೆ ವಿವಾಹವಾಗಿದ್ದಳು. ಆದರೆ ದಕ್ಷನು ಶಿವನನ್ನು ಗೌರವಿಸುತ್ತಿರಲಿಲ್ಲ ಮತ್ತು ಒಂದು ಯಜ್ಞದಲ್ಲಿ ಶಿವನನ್ನು ಆಹ್ವಾನಿಸದೆ ಅವಹೇಳನ ಮಾಡಿದನು. ಇದರಿಂದ ದುಃಖಿತಳಾದ ಸತಿ ಯಜ್ಞಕುಂಡದಲ್ಲಿ ಆತ್ಮಹೋಮ ಮಾಡಿಕೊಂಡಳು. ಶಿವನು ದುಃಖದಿಂದ ಸತೀದೇವಿಯ ದೇಹವನ್ನು ಕೈಯಲ್ಲಿ ಹೊತ್ತು ವಿಶ್ವಭ್ರಮಣ ಮಾಡಿದನು. ಈ ಸ್ಥಿತಿ ಸಮತೋಲನವಾಗಿಸಲು ವಿಷ್ಣುನು ತನ್ನ ಸುದರ್ಶನ ಚಕ್ರ ಉಪಯೋಗಿಸಿ ಸತಿಯ ದೇಹವನ್ನು ತುಂಡು ಮಾಡಿದನು. ಈ ತುಂಡುಗಳು ಭೂಮಿಯಲ್ಲಿ ಬಿದ್ದ ಸ್ಥಳಗಳು ಶಕ್ತಿಪೀಠಗಳಾಗಿ ಮಾರ್ಪಟ್ಟವು. ಪುನರ್ಜನ್ಮ ಪಾರ್ವತಿ ಆಗಿ ಹುಟ್ಟು. ಸತೀದೇವಿ ಪುನಃ ಪಾರ್ವತಿ ರೂಪದಲ್ಲಿ ಹುಟ್ಟಿದಳು. ಬಾಲ್ಯದಲ್ಲಿಯೇ ಶಿವನನ್ನು ತಾಯಂದಿರಿಂದ ಕೇಳಿದಳು ಮತ್ತು ಅವರ ಬಗ್ಗೆ ಭಕ್ತಿ ಬೆಳೆಸಿಕೊಂಡಳು. ದೊಡ್ಡವರಾದ ನಂತರ ಶಿವನನ್ನು ಪತ್ನಿಯಾಗಿ ಪಡೆಯಲು ಪಾರ್ವತಿ ತಪಸ್ಸು ಮಾಡಲು ನಿರ್ಧರಿಸಿದಳು. ಪಾರ್ವತಿಯ ತಪಸ್ಸು ಮತ್ತು ಶಿವನ ಪರೀಕ್ಷೆ. ಪಾರ್ವತಿ ಗಾಢವಾದ ಕಠಿಣ ತಪಸ್ಸು ಮಾಡಿದಳು. ಈ ತಪಸ್ಸು ಅತ್ಯಂತ ಕಠಿಣವಾಗಿದ್ದು ಅಗ್ನಿ, ವಾಯು, ಭಸ್ಮ, ಕಠಿಣ ಆಹಾರತ್ಯಾಗ ಮುಂತಾದ ತಪಸ್ಸುಗಳನ್ನು ಆಳವಾಗಿ ನಡೆಸಿದಳು. ಈ ಸಮಯದಲ್ಲಿ ನಾರದರ ಸಲಹೆ ಮೇರೆಗೆ ದೇವತೆಗಳು ಕಾಮದೇವನನ್ನು ಕಳುಹಿಸಿ ಶಿವನ ಧ್ಯಾನಭಂಗ ಮಾಡಲು ಪ್ರಯತ್ನಿಸಿದರು. ಆದರೆ ಶಿವನು ತನ್ನ ತ್ರಿನೇತ್ರದಿಂದ ಕಾಮದೇವನನ್ನು ಭಸ್ಮ ಮಾಡಿದನು. ಆದರೆ ಶಿವನು ಪಾರ್ವತಿಯ ತಪಸ್ಸಿನಿಂದ ಮೆಚ್ಚಿ ಶಿವನು ಪಾರ್ವತಿಯನ್ನು ಪರೀಕ್ಷಿಸಲು ಭಿಕ್ಷುಕನ ರೂಪದಲ್ಲಿ ಬಂದು ಶಿವನನ್ನು ಹೊಗಳುವ ಬದಲು ಅವನ ತಪ್ಪುಗಳನ್ನು ವಿವರಿಸಿದನು. ಆದರೆ ಪಾರ್ವತೀ ದೇವಿ ಶಿವನ ಬಗ್ಗೆ ಅವ್ಯಾಖ್ಯಾನವನ್ನು ಒಪ್ಪಲಿಲ್ಲ. ಶಿವನ ಪ್ರೀತಿ, ಭಕ್ತಿ, ತಪಸ್ಸುಗಳಿಂದ ಕೃತಾರ್ಥನಾದ ಶಿವನು ಅವಳಿಗೆ ಪ್ರತ್ಯಕ್ಷನಾಗಿ ವಿವಾಹಕ್ಕೆ ಒಪ್ಪಿಕೊಂಡನು. ಪಾರ್ವತಿ ಮತ್ತು ಶಿವನ ವಿವಾಹವನ್ನು ಹಿಮಾಲಯದಲ್ಲಿ ವೈಭವವಾಗಿ ನೆರವೇರಿಸಲಾಯಿತು. ಈ ಮದುವೆಯಲ್ಲಿ ದೇವತೆಗಳು, ಋಷಿಗಳು, ಗಂಧರ್ವರು ಭಾಗವಹಿಸಿದರು. ಪಾರ್ವತಿ ದೇವಿ ಶಿವನಿಗೆ ಸಾಥ್ ನೀಡಿದ ಬಳಿಕ ಶಿವಪಾರ್ವತಿ ದಂಪತಿ ಕೈಲಾಸ ಪರ್ವತದಲ್ಲಿ ವಾಸಿಸಿದರು. ಪಾರ್ವತಿ ದೇವಿಯ ತತ್ವ ಮತ್ತು ಮಹತ್ವ. ಪಾರ್ವತಿ ದೇವಿ ಆದಿಶಕ್ತಿ, ಜಗತ್ತಿನ ತಾಯಿ ಮತ್ತು ಸಮಸ್ತ ಶಕ್ತಿಯ ಸ್ವರೂಪ. ಪಾರ್ವತಿ ದೇವಿಯ ಅನೇಕ ರೂಪಗಳಿವೆ. ಅನ್ನಪೂರ್ಣೇಶ್ವರಿ, ಆಹಾರ ಮತ್ತು ಸಮೃದ್ಧಿಯ ದೇವಿ. ದುರ್ಗಾ, ರಾಕ್ಷಸ ಸಂಹಾರಕಿಯಾದ ಮಹಾಶಕ್ತಿ. ಕಾಳಿ, ಕಾಲದ ನಿಯಂತ್ರಣ ಮತ್ತು ನಾಶಕ ಶಕ್ತಿ. ಲಲಿತಾ ತ್ರಿಪುರ ಸುಂದರಿ, ಸೌಂದರ್ಯ ಮತ್ತು ಜ್ಞಾನಶಕ್ತಿ. ಗೌರಿ, ಸೌಮ್ಯ ಹಾಗೂ ಹಿತಕರ ತಾಯಿ ಸ್ವರೂಪ. ಪಾರ್ವತಿ ಮತ್ತು ಶಿವನಿಗೆ ದೊಡ್ಡ ಮಕ್ಕಳಾದ ಶ್ರೀ ಗಣೇಶ್ ವಿಘ್ನಹರ್ತ, ಶ್ರೀ ಕಾರ್ತಿಕೇಯ ಮುರುಗನ್ ಸುಬ್ರಹ್ಮಣ್ಯ ಸ್ವಾಮಿ. ಪಾರ್ವತಿ ದೇವಿಯ ಆದರ್ಶಗಳು.
ಪತಿಯೆಲ್ಲವನ್ನು ಎಂದು ಭಾವಿಸಿ ಪೂಜಿಸಿದ ಆದರ್ಶ ಪತ್ನಿ. ಶಕ್ತಿಯ ಪ್ರತೀಕ, ಭಕ್ತರ ಕಾಪಾಡುವ ತಾಯಿ. ಅನ್ನದಾತ ಮತ್ತು ಸಂಸಾರ ಸೌಖ್ಯವನ್ನು ಕಾಪಾಡುವ ದೇವಿ. ಪಾರ್ವತಿ ದೇವಿ ಮಾತ್ರ ಮಂಗಳ, ಶಕ್ತಿ ಮತ್ತು ಅನುಗ್ರಹದ ಉದ್ಭವ. ಅವರು ಭಕ್ತರಿಗೆ ರಕ್ಷಣೆ, ಕರುಣೆ ಮತ್ತು ಶಕ್ತಿಯನ್ನು ನೀಡುವಳಾಗಿದ್ದಾಳೆ. ದೇವಿ ಪಾರ್ವತಿಯನ್ನು ಭಕ್ತಿಯಿಂದ ಸ್ಮರಿಸಿದರೆ ಜೀವನದಲ್ಲಿ ಶಕ್ತಿ, ಶಾಂತಿ, ಸಂತೋಷ ಮತ್ತು ಒಳ್ಳೆಯದನ್ನು ಪಡೆಯಬಹುದು.